ಬನ್ನಿ, ಈಗ ನಾನು ನಮ್ಮ ಒರಿಜಿನಲ್ ಮನೆ ತೋರಿಸ್ತೀನಿ. ಆ್ಯಕ್ಚುಲಿ ನಮ್ಮ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಇರೋ ಮನೆ ಇದು, ಅದಲ್ಲ. ನೋಡಿ ಹೆಂಗಿದೆ. ಇದು ಹಳ್ಳಿ ಮನೆ ಅಂದರೆ ಇದೇ ಹಳ್ಳಿ ಜೀವನ. ಏನಂತ ಕೊಡಬೇಕು? ನಮ್ಮ ಚಿಕ್ಕಮ್ಮ ಹೇಳ್ತಿದ್ದಾರೆ ಈ ಜಾಗದ ಹೆಸರು ಮೂನ್ ರೈಸ್ ಕಿಂಗ್ಡಮ್. ಇದು ಎಲ್ಲಿ ಬರೋ ಚಿಕ್ಕಮ್ಮ? ಹಾಂ, ಈ ಕುರಿ ಮರಿ ಅಂತೂ ಎಷ್ಟು ಚಿಕ್ಕದಾಗಿದೆ ಅಂದರೆ ಪುಟಾಣಿಯಾಗಿದೆ. ಯಾಕಂದರೆ ಯಾಕೆ ಚಿಕ್ಕಮ್ಮ ಇದು ಎಷ್ಟು ದಿನಕ್ಕೆ ಮುಂಚೆ ಈಜಿದ್ದು ಮರಿನ? ನೋಡಿ, 7 ತಿಂಗಳಿಗೆ ಮರಿ ಹಾಕ್ಬಿಟ್ಟಿದೆ. ಅದಕ್ಕೆ ತುಂಬ ಚಿಕ್ಕ ಮರಿ, ಎಲ್ಲ ಇದನ್ನು ಸತ್ತೋಗ್ತದೆ ಅಂತ ಹೇಳ್ತಿದ್ರು. ಬಟ್ ತುಂಬ ಗಟ್ಟಿ ಜೀವ, ಚೆನ್ನಾಗಿದೆ. ಹುಡುಗ ಅಲ್ವಾ ಇದು? ಇದಕ್ಕೆ ಏನು ಹೆಸರು ಇಡೋದು? ಏನಾದರೂ ಒಂದು ಹೆಸರು ಇಡೋಣ. ಯಾವ ಹೆಸರು ಇಡೋಣ? 7 ತಿಂಗಳಿಗೆ ಹುಟ್ಟಿದೆ ಅಲ್ವಾ ಇದು? ಯಾವ ಹೆಸರು ಚೆನ್ನಾಗಿರುತ್ತೆ? ಇದು ಯಾವ ತಿಂಗಳು? ಜನವರಿ. ಜನವರಿಲಿ ಹುಟ್ಟಿದ್ದೀವನು, ಹೊಸ ವರ್ಷದಲ್ಲ, ಡಿಸೆಂಬರಲ್ಲಿ ಹುಟ್ಟಿದ್ದ. ಅಂದರೆ 31ನೇ ತಾರೀಕು, ಡಿಸೆಂಬರ್ 31ಕ್ಕೆ ಹುಟ್ಟಿದ್ದಾನೆ. ಬಟ್ ಬರ್ಡೇ ಆಗಿದ್ದು ಒಂದೇ ದಿನಕ್ಕೆ ಹೊಸ ವರ್ಷ ಕಾಲಿಟ್ಬಿಟ್ಟ. ಅದಕ್ಕೆ ಇವನಿಗೆ ಏನಂತ ಇಡೋದು? ವಾಸು ಅಂತ ಇಟ್ಬಿಡವ ಹೆಸರು. ವಾಸು. ವಾಸು ಚೆನ್ನಾಗಿಲ್ವಾ? ಹೊಸ ವರ್ಷಕ್ಕೆ ಕಾಲಿಟ್ಬಿಟ್ಟ ಹುಟ್ಟಿದ ಮೊದಲನೇ ದಿನ, ಎರಡನೇ ದಿನಕ್ಕೆ. ಅದಕ್ಕೆ ಅವನಿಗೆ ವಾಸು ಅಂತ ಹೆಸರಿಡೋಣ. ವಾಸು, ವಾಸು ಚೆನ್ನಾಗಿದೆ ನೋಡಿ. ಇದೆ ನಮ್ಮ ಚಿಕ್ಕಮ್ಮ ಅವರಿರೋ ಒರಿಜಿನಲ್ ಮನೆ. ಈಗ ತೋರಿಸಿದ್ದಲ್ಲ ಅವ್ರ ದಿನ ಹೋಗೋ ಮನೆ, ಇದು ಅವ್ರಿರೋ ಮನೆ. ಇದು ನನ್ನ ಗಾಡಿ. ಇವ್ರ ಮನೆ ಒಳಗಡೆ ಹೆಂಗೆ ಇಟ್ಕೊಂಡಿದ್ದಾರೆ ಗೊತ್ತಾ? ದೊಡ್ಡ ಹೋಟೆಲ್ ಇಟ್ಕೊಳ್ಳಂಗೆ ಇಟ್ಕೊಂಡಿದ್ದಾರೆ. ತೋರಿಸ್ಲಾ ಚಿಕ್ಕಮ್ಮ? ಒಳಗಡೆ ಹೋಗಿ ವಿಡಿಯೋ ಮಾಡ್ಲಾ? ಪರವಾಗಿಲ್ಲ, ಹೆಂಗಿದೆ ತೋರ್ಸವ. ನೋಡಿ, ಬೆಳಗ್ಗೆ ಬೆಳಗ್ಗೆನೆ ಮನೆಯೆಲ್ಲ ತಾರಿಸಿ ಗುಡಿಸಿ ಕ್ಲೀನ್ ಮಾಡ್ದವ್ರೆ. ಇದೇ ಹಳ್ಳಿಯ ಜೀವನ. ಎಂಥ ಹಾಡು ಬರ್ತಿದೆ ನೋಡಿ, ಬಂದ ನೋಡಮ್ಮ ಅಂತ ಸಾಂಗ್ ಬರ್ತೈತೆ, ಕೇಳಿಸ್ಕೊಳ್ಳಿ. ಚಿಕ್ಕಮ್ಮ ಸೌಂಡ್ ಮಾಡಬೇಡಿ, ಹಾಡು ಕೇಳಿಸ್ಕೊಳ್ಳ ಒಂದ್ಸಲಿ. ಹಾಡು ಎಲ್ಲಿಂದ ಬರ್ತಿದೆ ಬನ್ನಿ ಕೇಳಿಸ್ತೀನಿ ನೋಡಿ. ನೋಡಿ ಕದಂಬ ಹೋಗ್ತವ್ರೆ.
ಅವರೇ ಈ ಊರಿನ ಕದಂಬ. ಓಕೆ ಬನ್ನಿ, ಇದು ನೋಡಿ, ಇದು ಮನೆ ಆಪೋಸಿಟ್ ಇರೋ ಕೊಟ್ಟಿಗೆ. ಇಲ್ಲಿ ಇದೆ ಒಂದು 5ರಿಂದ 6 ಹಸುಗಳಿದೆ. ಹಸುಗಳನ್ನ ತೋರಿಸ್ತೀನಿ ನಿಮಗೆ. ಬನ್ನಿ, ಇವ್ರ ಮನೆ ಒಳಗಡೆ ಹೆಂಗಿದೆ ನೋಡೋಣ. ಗಲೀಜಾಗೈತೆ ಅಂದರು, ಆ ಗಲೀಜಲ್ಲೂ ಸೌಂದರ್ಯ ಹುಡ್ಕೋಣ. ಮನೆಗೆ ಕಾಲಿಡ್ತಾ ಉಳ್ಳಿ ಒಂದ್ರಿ ಇಟ್ಟಿದ್ದಾರೆ, ಉಳ್ಳಿ ತುಂಬಿರೋ ಒಂದ್ರಿ, ಊಟ ಮಾಡಿ ತಟ್ಟೆ ಹಂಗೆ ಇಟ್ಟಿದ್ದಾರೆ, ಪರವಾಗಿಲ್ಲ, ಇದು ಮನೆ ಮೇಲೆ ಕಾಮನ್. ನೋಡಿ, ಇದು ಹಾಲು. ಯಾರಾದರೂ ಗೆಸ್ಟ್ ಬಂದರೆ ಇಲ್ಲೇ ಕೂರ್ಸೋದಂತೆ, ಅದ್ರ ಮೇಲೆ ಟೀ ಕಾಫಿ ಇಡೋದು, ಅವ್ರು ಇಲ್ಲೇ ಕೂತ್ಕೊಂಡು ಕುಡಿಬೇಕು. ಇನ್ನು ಬಲಗಡೆನೇ ಕಿಚನ್ನು. ನೋಡಿ ಹೆಂಗಿದೆ ಕಿಚನ್. ಹೌದು ನೋಡಿ, ಬುಟ್ಟಿ ತುಂಬ ಈರುಳ್ಳಿ ಬೆಳ್ಳುಳ್ಳಿ, ಈರುಳ್ಳಿ ಬೆಳ್ಳುಳ್ಳಿ ತುಂಬಿರೋ ಕಿಚನ್. ಡಬ್ಬಗಳಲ್ಲೆಲ್ಲ ಕಾಳು, ಕಡಲೆ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ, ಟೀ ಪುಡಿ, ಎಣ್ಣೆ, ಹುಣಸೆಹಣ್ಣು, ಆಮೇಲೆ ಇನ್ನು ಎಳ್ಳು ಬೇರೆ ಇಟ್ಕೊಂಡಿದ್ದಾರೆ, ಎಳ್ಳು. ಇಲ್ಲಿ ನೋಡಪ್ಪ, ಏನು ಬಾಕ್ಸ್ಗಳಿದೆಲ್ಲ, ಏನಿದೆಲ್ಲ ಲಯನಾ? ಲಯನ್ ಕಾಶ್ಮೀರನಿ ಅದೇ ಇರ್ಬೋದಾ? ಅದರದ್ದೇ ಬಾಟಲ್ಗಳನ್ಸುತ್ತೆ. ಎಲ್ಲ ಮಸಾಲೆ ಪದಾರ್ಥಗಳನ್ನ ಇಟ್ಕೊಂಡಿದ್ದಾರೆ. ಇದು ನಿಮಗೆ ಗೊತ್ತಲ್ಲ, ಅಡುಗೆ ಮಾಡೋಕೆ ಯೂಸ್ ಮಾಡೋದು. ಇದೆಲ್ಲ ಹಸುಗೇನೋ. ಇದು ಕಿಚನ್, ಅಡುಗೆ ಮನೆ, ಕನ್ನಡದಲ್ಲಿ ಕೋಣೆ ಅಂತ ಕರಿತೀವಿ. ಇಲ್ಲೋದ್ರೆ ಒಂದು ರೂಮ್ ಇದೆ. ಈ ರೂಮಲ್ಲಿ ಏನಿಟ್ಟಿದ್ದಾರೆ, ಎಲ್ಲ ಹಾಗೆ ಬಿಸಾಕಿದ್ದಾರೆ, ಪರವಾಗಿಲ್ಲ. ಇದು ಮನೆ ನನಗೆ ತುಂಬ ಇಷ್ಟ ಆಯಿತು. ಅದೆಲ್ಲದಕ್ಕೆ ನೋಡಿದ್ರೆ ಇದೇ ಮನೆ ಸಖತ್ತಾಗಿದೆ. ಮಡಕೆ ಬರ ಇಟ್ಕೊಂಡಿದ್ದಾರೆ, ವಾವ್, ಬೀಳ್ಸಿದ್ರೆ ಡಮ್. ನೋಡಪ್ಪ, ಇದು ಶೋಕಿ ಅಂದರೆ ಮನೆ ಒಳಗಡೆ ಸಿಟಿ ಮನೆ ಥರ ಕಾಣಿಸ್ಬೇಕು ಅಂದ್ಬಿಟ್ಟು ಹೊರಗಡೆ ಇರೋ ಗಿಡಗಳೆಲ್ಲ ಕಿತ್ತು ಪಾಟಲ್ಲಿ ಹಾಕಿ ಇಟ್ಬಿಟ್ಟಿದ್ದಾರೆ. ನಾನೊಂದು ಎತ್ಕೊಂಡೋಗ್ತೀನಿ ಅಷ್ಟೇ. ಓಕೆ, ಮನೆ ನೋಡಿದ್ವಲ್ಲ, ಇನ್ನು ಬನ್ನಿ ಈಚೆ ನೋಡೋಣ ಏನೆಲ್ಲ ಮಾಡ್ತಾರೆ ಇವಾಗಂತ. ನೋಡಿ, ಇಲ್ಲಿ ಬೆಕ್ಕಳು ಹೋಗ್ತಿದ್ದಾರೆ, ಅವ್ರಿಗೆ ಹೆಸರು ಬೇರೆ ಇಟ್ಟಿದ್ದಾರೆ. ಹಲೋ, ಈ ಬೆಕ್ಕ ಹೆಸರು ಚಿಂತಾ, ಅದ್ರ ಹೆಸರು ಮಣಿ ಅಂತೆ. ಇದು ಚಿಂತಾ ಮಣಿ ಹಾಕ್ತೀನಿ. ಇಲ್ಲಿ ಇಲ್ಲಿ ಹೋಗ್ತಾ ನೋಡಿ, ಚಿಂತಾ ಚಿಂತಾ ಚಿಂತಾ, ಅಲ್ಲಿ ಕೂತಿರೋದು ಮಣಿ.
ಡೋರ್ ಲಾಕ್ ಮಾಡಿಬಿಡೋಣ, ಇಲ್ಲ ಚಿಂತಾಮಣಿಗಳ ಒಳಗಡೆ ಹೋಗಿ ಚಿಂತೆ ಇಲ್ಲದೆ ಇರೋಂಗೆ ಮಾಡ್ತಾರೆ. ಈಗ ಒರಿಜಿನಲ್ ವರ್ಕ್ ನೋಡೋಣ ಬನ್ನಿ, ದಿನನಿತ್ಯ ನಡೆಯುವಂತಹ ನಿಜವಾದ ಕೆಲಸ. ಇದು ಲಕ್ಷ್ಮೀ ಮನೆ, ಅಂದರೆ ಕೊಟ್ಟಿಗೆ. ಒಳಗಡೆ ಏನು ಮಾಡ್ತಾರೆ? ಕ್ಲೀನ್ ಮಾಡ್ತಾರೆ. ಮೊದಲು ನೆನೆ ಹಾಕಿರೋ ಸೊಪ್ಪಿನ ಕಡ್ಡಿಗಳೆಲ್ಲ ತೆಗ್ದು ಈಚೆ ಹಾಕಿ ಬರ್ಲು ತೊಗೊಂಡು ಬಂದು ಗುಡಿಸ್ತೀರ ಅಷ್ಟೇ ತಾನೇ? ಅದೆಲ್ಲ ಹಾಕ್ತೀರಾ ಕೊನೆಗೆ? ಅದೇನಾ ಬಿಸಿ ನೀರಿಗೆಲ್ಲ? ಎಷ್ಟು ದೊಡ್ಡ ತಿಪ್ಪೆ ಇದು, ತೊಟ್ಟಿ. ಮನೆ ಒಳಗಡೆ ನೋಡೋಣ, ಅವ್ರು ಬರೋಷ್ಟರಲ್ಲಿ ಒಳಗಡೆ ಹೋಗ್ಬಿಡೋಣ. ಹಾಂ, ಕುರಿ ಆಡು ಮರಿ ಎಲ್ಲಿದೆ? ಹ್ಞೂ, ಹೋಗ್ತೀನಿ ಎಲ್ಲೂ ತೋರ್ಸೋಣ. ನನಗಂತೂ ತುಂಬ ಇಷ್ಟವಾಗಿರೋ ಜಾಗ ನೋಡಿ. ದನಿನ ಕೊಟ್ಟಿಗೆ ಅಂದರೆ ಹಿಂಗಿರುತ್ತೆ. ಎಲ್ಲಿಂದ ಶುರು ಮಾಡ್ತೀರಾ ಈಗ? ಫಸ್ಟು ಸಗಣಿ ತುಂಬ್ಕೊಳ್ಳೋದು. ಇಲ್ಲ ಇಲ್ಲ, ಕಡ್ಡಿಗಳೆಲ್ಲ ಗೊರಾಕದ. ನೋಡಿ ವೀಕ್ಷಕರೇ, ಇದು ಗೊತ್ತಿಲ್ಲ ಏನು ಹೇಳಬೇಕು ಅಂತ. ಮೊದಲನೇ ಬಾರಿ ಈ ರೀತಿ ವಿಡಿಯೋ ಮಾಡ್ತಿರೋದು ನಿಮಗೋಸ್ಕರನೇ. ಚೆನ್ನಾಗಿರುತ್ತೆ. ಇವತ್ತು ಗೆಸ್ಟ್ ಬರ್ತಿದ್ದಾರಾ? ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ತಾವ್ರೆ. ನಮ್ಮ ಚಿಕ್ಕಮ್ಮನ ಹೆಸರು ಶಾಂತಮ್ಮ ಅಂತ. ಶಾಂತಿನಾ? ಒರಿಜಿನಲ್ ನೇಮ್ ಶಾಂತಿ ಅಂತ. ಎಲ್ಲ ಕರೆಯೋದು ಪುಟ್ಟಿ ಪುಟ್ಟಿ ಅಂತಾರೆ. ಇದರಲ್ಲೇ ಇರೋದು ನಿಜವಾದ ಜೀವನ. ಚಿಕ್ಕಮ್ಮ, ಕೆಲಸ ಮಾಡೋಕೆ ನಿಂಗೆ ಖುಷಿ ಆಗುತ್ತಲ್ವಾ?
ಏನು ಮಾಡೋದು, ಮಾಡಲೇಬೇಕು.
ಮಾಡಲೇಬೇಕು. ಯಾವ ಕೆಲಸ ನಿಂಗೆ ತುಂಬ ಇಷ್ಟ ಇದರಲ್ಲಿ ಮಾಡೋದ್ರಲ್ಲಿ? ಕಸ ಗುಡಿಸೋದು, ತಪ್ಪಾಯ್ತದು?
ಎಲ್ಲ ಕೆಲಸ.
ಎಲ್ಲ ಕೆಲಸನೂ ಇಷ್ಟ. ಒಂಚೂರು ಚೆನ್ನಾಗಿದೆ ಅಲ್ವಾ ಜಾಗ? ಚೆನ್ನಾಗೇ ಇರುತ್ತೆ ಬಿಡಿ. ನನಗಂತೂ ಕೊಟ್ಟಿಗೆ ತುಂಬ ಇಷ್ಟ ಆಯಿತು. ಈ ಕೊಟ್ಟಿಗೆಲಿ ಇಲ್ಲ ಅಂದರೂ ಒಂದು 10 ಸಂಸಾರ ವಾಸ ಮಾಡ್ಬೋದಪ್ಪ, ಅಷ್ಟು ದೊಡ್ಡದು. ತುಂಬ ಚೆನ್ನಾಗಿದೆ. ನಾನೊಂದ್ಸಲಿ ನೀರಿಡಿಲ್ಲ,
ಇಡೀ ಗುಡ್ಸ.
ನೀವು ತೊಪ್ಪೆ ತುಂಬೋ ಅಷ್ಟರಲ್ಲಿ ನಾನು ಒಂದ್ಸಲಿ ಹಸು ಹತ್ರ ಹೋಗಿ ಬಂದ್ಬಿಡ್ಲಾ?
ಹಾಂ, ಹೋಗಿದ್ದ.
ಹಸುಗಳಿತ್ವಲ್ಲ ಅದೆಲ್ಲ ಏನು ಜಯಂತಿ ಹೊಟ್ಟೋದ್ಲಾ?
ಎಲ್ಲ ಮಾರು.
ಯಾರ್ಯಾರು ಮಾರಿದ್ರು? ಜಯಂತಿ ಮಾರಿದ್ರೆ ಆಮೇಲೆ
ಎಲ್ಲನೂ.
ಮತ್ತೆ ಇರೋದು ಯಾರು ಇವಾಗ? ದೇವಿದನಾ?
ಇವು ಜಯಂತಿ ಮಗ.
ದೇವ್. ಹಾಂ, ದೇವ್ ಮತ್ತೆ
ಅದ್ಯಾವ ಎರಡು ಮೂರವ ಅಷ್ಟೇ.
ಹ್ಞೂ ಓಕೆ, ಬನ್ನಿ ಹಸು ನೋಡ್ಕೊಂಬರೋಣ. ಬಂದರು. ಹೋಯ್ ಹುಡುಗ್ರ, ಎಲ್ಲರೂ ಹೋಗ್ತಿದ್ದೀರಾ ನೀವು? ನೀವು ಸುಮ್ಮ ಸುಮ್ಮನೆ ಹಿಂಗೆಲ್ಲ ಹೋಗಂಗಿಲ್ಲ, ಒಂದು ಕಡೆ ಇರಿ. ಎಲ್ಲೋ ಹೋಗ್ತಿದ್ದೀರಾ? ಹೇಳೋರಿಲ್ಲ ಕೇಳೋರಿಲ್ಲ ಅಂದ್ಬಿಟ್ಟು ಸುತ್ತಾಡೋದೇ ಕೆಲಸ ನಿಮಗೆ. ಒಂದು ನಿಮಿಷ ಇರೋ, ನಾನು ಬರ್ತೀನಿ. ಅಲ್ಲಂತೂ ಮುಳ್ಳಿದೆ, ನಾನು ಚಪ್ಪಲಿ ಹಾಕ್ಕೊಂಡೇ ಬರೋದು. ಇಲ್ಲಿ ಕೂತ್ ಚಿಂತಾ ಚಿಂತಾ ಚಿಂತೆಗೆ ಚಿಂತೆನೇ ಇಲ್ಲ. ಮಣಿಯಲ್ಲಿ ಓಡಿದ್ರು. ಹೇ ಹುಡುಗ್ರ, ಬನ್ನಿ ಹೋಗೋಣ. ಬನ್ರೋ, ನಿಮ್ಮ ರಿಲೇಷನ್ ತೋರ್ಸೋಣ. ಓಕೆ ಬನ್ನಿ, ನಾನು ತೋರಿಸ್ತೀನಿ. ಇಲ್ಲೇ ಮನೆ ಹತ್ರದಲ್ಲೇ ಇದೆ. ಕಳಿಸಿ ಅವ್ರು ನನ್ನ ಹತ್ರ. ಬನ್ರೋ ಬನ್ರೋ ಬನ್ರೋ. ಒಂದು ಕಡ್ಡಿ ತಗೊಂಡು ಓಡಿಸ್ಲ ಅವ್ರನ್ನ. ವಾಚ್ ಓಡಿ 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 ಬನ್ನಿ, ಅವ್ರ ಹತ್ರನೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೇರಿಕೊಂಡ್ರು ಅವ್ರ ಗ್ಯಾಂಗಿಗೆ. ಸ್ವಲ್ಪ ಕುರಿಗಳು, ಒಂದು 4 ಆಡಿರ್ಬೋದು. ಹಸುಗಳಂತೂ ಇದೆ, 3 ಇದೆ ಕರೆಕ್ಟ್. ಮೂರಲ್ಲಿ ದೇವು ಇದೆ, ದೇವು ಕೊಟ್ಬಿಟ್ಟಿದ್ದ, ದೇವಿದ್ದಾನೆ. ದೇವು ನಾನು ಇದು 2 ವರ್ಷದ ಹಿಂದೆ ಬಂದಿರುವಾಗ ಇದ್ದ, ಚಿಕ್ಕವನು ಅವಾಗ, ಮರಿಯವನು. ಇವಾಗಂತೂ ಬೆಳೆದಿರ್ತಾನೆ ನೋಡಿ. ಇವರೆಲ್ಲ ಗೊತ್ತಿರ್ತಾರೆ ಇವರೆಲ್ಲ ನಿಮಗೆ. ಇವರಂತೂ ಯಾವಾಗಲೂ ಎಲೆ ಅಡಿಕೆಗೆ ತಾನೇ ಇರ್ತಾರೆ, ಹೇಳೋರಿಲ್ಲ ಕೇಳೋರಿಲ್ಲ. ನೋಡಿ, ಹಾಂ ಇಲ್ಲಿದ್ದಾರೆ ನೋಡಿ, ಮಧ್ಯದಲ್ಲಿರೋದೇ ದೇವು. ಹಲೋ ದೇವು, ನೀನು ನೋಡ್ಬೇಕಂತ ನೋಡು ನನ್ನ ಸಬ್ಸ್ಕ್ರೈಬರ್ಸು. ಎದ್ದೇಳೋ ಮೇಲೆ ಬಾಯ್ಲಿ ನೋಡಿ, ಇವನೇ ದೇವು. ಇವ್ರ ಮಮ್ಮಿನೇ ಜಯಂತಿ. ಕೊಟ್ಬಿಟ್ರಂತೆ ಜಯಂತಿನೇ, ಇವಾಗ ಜಯಂತಿ ಇಲ್ಲ. ಇವು ನಮ್ಮ ತಳಿನೇ, ನಮ್ಮ ಕಡೆಯವನೇ. ಇವನ ಹೆಸ್ರು ಏನು ಇಟ್ಟಿದ್ದಾರೆ ನಂಗೆ ನಿಜ ಗೊತ್ತಿಲ್ಲ. ಬಟ್ ಇವರೆಲ್ಲ, ಇವ್ರ ಮುಖ ನೋಡೋದು ನಿಮ್ಗೆ ಗೊತ್ತಾಗ್ಬಿಡುತ್ತೆ ಇವ್ರು ಯಾವ ಕಡೆಯವ್ರಂತ. ಹೌದು, ಇವರೆಲ್ಲ ಗೆಸ್ ಮಾಡಿ ನೋಡೋಣ. ಗೆಸ್ ಮಾಡ್ತಿದ್ದಾರೆ ನೀವು ಯಾವ ಕಡೆಯವ್ರಂತ ಹೇಳಿ ಮೇಲೆ. ಎಸ್, ಹಾಂ ನೋಡಿ, ಇವಾಗ ನೋಡಿ ಅಂತ ಇದ್ರು.
ಇವರೆಲ್ಲ ರಾಜಸ್ಥಾನ್ ಕಡೆಯವರು. ಹಲೋ, ಓಕೆ ಸರಿ, ಇಲ್ಲಿ ತುಂಬ ಹೊತ್ತು ಇರೋಕ್ಕಾಗಲ್ಲ, ಮನೆ ಹೋಗಬೇಕು. ದೇವು ಬಾಯ್. ಓಕೆ ಬನ್ನಿ ಹೋಗೋಣ. ಚಳಿ ಹೊಡಿಯುತ್ತೆ, ಬಟ್ ನೀರು ಮುಟ್ಟಿದ್ಮೇಲೆ ಅಷ್ಟು ಚಳಿನೇ ಹೊಡಿಯಲ್ಲ. ಚಳಿ ಚಳಿ ಚಳಿ. ತುಂಬ ಚೆನ್ನಾಗಿದೆ ಅಲ್ಲ? ಹಾಯ್ ವೀಕ್ಷಕರೇ, ಇವ್ರು ನಮ್ಮ ಚಿಕ್ಕಪ್ಪ. ಚಿಕ್ಕಪ್ಪ ಹಾಯ್ ಮಾಡಿ.
ಹಾಯ್.
ನಮಸ್ಕಾರ ಹೇಳಿ ಎಲ್ಲರಿಗೂ.
ನಮಸ್ಕಾರ.
ಹಾಂ ಹೋಗಿ ಚಿಕ್ಕಪ್ಪ. ಏನು ಮರ್ತ್ಬಿಟ್ರಿ ಎಲ್ಲುಗ್ರು? ಏನು ಚಿಕ್ಕಪ್ಪ?
ಇದು ಸಫಾಯಿತ ಬರ್ತಾರ
ಹಾಂ, ಎಷ್ಟು 3 ದಿನ ಆಯ್ತಾ?
ಇವತ್ತು.
ವೀಕ್ಷಕರೇ ನೋಡಿ, ಹೊಸ ಮರಿ ಈಜಿದೆ, 3 ದಿನ ಆಯಿತು.
ಗಂಟು ಮರಿನೇ ಆತ.
ಏನು ಚಿಕ್ಕಪ್ಪ?
ಗಂಟು ಮರಿನೇ.
ಗಂಡು. 9 ಗಂಟೆಗೆ ಬಂದಿರಾ? ಚಿಕ್ಕಮ್ಮ, ಯಾಕೆ ನೀವು ದಿನ ಕಸ ಗುಡ್ಸೋದನ್ನೆಲ್ಲ ವಿಡಿಯೋ ಮಾಡಿ ಹಾಕ್ಬಾರ್ದು ನೀವು?
ಯಾರ? ಅಯ್ಯೋ, ಸದ್ಯಕ್ಕೆ ಅನ್ನ ಉಣ್ಣೋಕ್ ಪುರ್ಸೊತ್ತು ಸಿಕ್ಕರೆ ಸಾಕು. ಗೆಸ್ಟ್ ಇಲ್ದೇ ಇದ್ದಿದ್ ಮಾತ್ರ ಕಸ ಗುಡ್ಸೋದು.
ಹಾಂ.
ಇಲ್ಲಾಂದ್ರೆ ಗೆಸ್ಟಿಯ ಹಂಗಾರೆ ಅಡ್ಗೆ ಮಾಡೋದೇ ಮುಗಿಲ್ಲ.
ಓ, ಇವತ್ತೇನು ಸ್ಪೆಷಲ್ಲು?
ಇವತ್ತು ಏನು ಆರ್ಡ್ರ್ ಮಾಡ್ತಾರೆ ಅದು.
ಎಲ್ಲ ಅಡುಗೆಲಿ ಹೆಂಗೆ ಕಲ್ತ್ರಿ ನೀವು ಅಷ್ಟು ಬೇಗ ಬೇಗ?
ಬೇಗ ಬೇಗ ಮಾಮೂಲಿ ಫೋನಲ್ಲಿ ನೋಡ್ಕೊಂಡು.
ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡೋದು. ಸೂಪರ್.
ಗೊತ್ತಿಲ್ಲ ಇರೋದು.
ಈಗ ಗೊತ್ತಿರೋದ್ರಲ್ಲಿ ಯಾವುದು ಫೇಮಸ್ ಮಾಡೋದ್ರಲ್ಲಿ ತುಂಬ ಸ್ಪೆಷಲ್ ಮತ್ತು ಫೇಮಸ್ ಅಂದರೆ?
ಚಪಾತಿ, ಪೆಪ್ಪರು.
ಚಿಕನ್ ಪೆಪ್ಪರಾ?
Chicken pepper, chilli chicken, gravy, ಕಬಾಬು.
ಹ್ಞೂ. ಈಗ ನಾವಿರೋ ಜಾಗದ original name Moon Rise Kingdom. ಇಲ್ಲೇ ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಚಿಕ್ಕಮ್ಮ ಇರೋದು. ಹಾಗಾಗಿ ನಿಮಗೆ ಇದು ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಚಿಕ್ಕಮ್ಮನ ಮನೆ ಅಂತ ಪರಿಚಯಿಸ್ದೆ. ಚೆನ್ನಾಗಂತೂ ಇದೆ ಜಾಗ, ಹೇಳೋಂಗಿಲ್ಲ. ಅಕ್ಕಪಕ್ಕ ಸುತ್ತ ಯಾವ ಮನೆಗಳೂ ಇಲ್ಲ, ಇದೊಂದೇ ಇರೋದು. ಎಲ್ಲಿ ನೋಡಿದ್ರು ತೋಟ ಸುತ್ತ.